ಮಾತಲ್ಲ ಕೃತಿಯಲ್ಲೇ ಇದೆ ಇವನ ಗತ್ತು, ತಲೆ ಎತ್ತಿ ಮೆರೆಯೋದೇ ಇವನ ಸಂಪತ್ತು.
ಸುರೇಶ್ ಗೌಡ್ರು ಅಂತ ಅಂದ್ರೆ ಯುವಕರ ಆಶಾಕಿರಣ. ಇಲ್ಲಿ ಏನು ಧ್ವನಿ ಇಲ್ದಿದ್ದವ್ರಿಗೆ ಧ್ವನಿಯಾಗಿ ಇಡೀ ಅರ್ಧ ಬೆಂಗಳೂರು ಅರ್ಧ ಬೆಂಗಳೂರು ಬರೀ ಮಲ್ಲೇಶ್ವರಂ ಅಂತ ಅಂದ್ರೆ ತಪ್ಪಿಲ್ಲ, ಇಲ್ಲ ಅಂತ ಅಂದ್ರೆ ಸುಬ್ರಹ್ಮಣ್ಯ ನಗರ ಮಾತ್ರ ಅಲ್ಲ, ಇಡೀ ಅರ್ಧ ಬೆಂಗಳೂರಿಗೆ ಸುಮಾರು ಹದಿನಾರು ಜನ ಎಂ ಎಲ್ ಎ ಅವ್ರಿಗೆ ಸುರೇಶ್ ಗೌಡ್ರು ಅಂತ ಅಂದ್ರೆ ಒಂದು ಬ್ಯಾಕ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಆ ವಿಚಾರದಲ್ಲಿ ನಾವು ಸುರೇಶ್ ಗೌಡ್ರ ಬಗ್ಗೆ ಇಷ್ಟೊಂದು ಏನು ಹೊಗಳಿದ್ರು ಅದು ತಪ್ಪು, ಕಮ್ಮಿನೇ ಅನಿಸ್ತದೆ. ಅದು ಇನ್ನೂ ಹೆಚ್ಚೆಚ್ಚಿಗೆ ಅವರ ಸೇವೆಗಳು ನಮ್ಮ ಜನಗಳಿಗೆ ಸಿಗಬೇಕು. ಇಂಥವರೆಲ್ಲ ನಮ್ಮ ಸಮಾಜ ಸೇವೆಗೆ ಬಂದ್ಬೇಕು. ಬರೀ ಸಮಾಜ ಸೇವೆನೆಲ್ಲ, ಅವ್ರು ಚಲನಚಿತ್ರ ನಿರ್ಮಾಪಕರಿಗೂ ಅವ್ರು ಸುಮಾರು ಜನಕ್ಕೆ ಅನ್ನ ಕೊಟ್ಟುವಂತ ಅನ್ನದಾತರಾಗಿದ್ದಾರೆ. ನಮ್ಮ ಸುಬ್ರಹ್ಮಣ್ಯ ನಗರ ಮತ್ತು ಮಲ್ಲೇಶ್ವರಮು ಹತ್ತು ವಾರ್ಡ್ಗಳಲ್ಲೂ ಅವರು ಅಂತ ಅಂದ್ರೆ ಒಂದು ಪ್ರತಿಯೊಂದು ಮನೇಲೂ ಒಂದು ಫೋಟೋ ಹಾಕಂತ ಒಂದು ಒಳ್ಳೆ ಒಂದು ಸಂಸ್ಕೃತಿಯನ್ನು ಬೆಳೆಸ್ಕೊಂಡ್ಬಂದು ಪ್ರತಿಯೊಬ್ಬರಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವ್ರಿಗೆ ಒಂದು ಭಗವಂತ ನೂರು ವರ್ಷ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಹಿಂಗೆ ಇನ್ನೂ ಹೆಚ್ಚಿನ ಸೇವೆ ಮಾಡೋಕ್ಕೆ ಭಗವಂತ ಅವ್ರಿಗೆ ಶಕ್ತಿ ತುಂಬಬೇಕು ಅಂತ ಅಂದ್ಬಿಟ್ಟು ನಮ್ಮಿಂದ ಅವ್ರಿಗೆ ಒಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೆ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
ನಮ್ಮ ನೆಚ್ಚಿನ ನಾಯಕರಾದಂಥ ಡಿ ಸುರೇಶ್ ಗೌಡ್ರ ಹುಟ್ಟುಹಬ್ಬಕ್ಕೆ ಮೊದಲು ಹಾರ್ದಿಕ ಶುಭಾಶಯಗಳು. ಅದನ್ನು ಬಿಟ್ಟು ಅವ್ರ ಬಗ್ಗೆ ಏನೂ ನಾವು ಹೇಳೋ ಅಂಥದಕ್ಕೆ ಇಲ್ಲ, ಅದನ್ನು ಎಷ್ಟೇ ಹೇಳಿದ್ರು ಕಮ್ಮಿನೇ. ಅವರು ಎಲ್ಲೇ ಹೋದ್ರು ನೂರು ಕಾಲ ಚೆನ್ನಾಗಿರಲಿ ಅನ್ನೋದು ನಮ್ಮ ಆಶೆ.
ನಾವು ಏನು ಹೇಳ್ಬೇಕಂತ ಹೇಳಿದ್ರೆ ಅದೆಲ್ಲ ಏನಿದ್ರು ಕಮ್ಮಿನೇ. ಆರೋಗ್ಯ ಆಯುಸ್ಸು ಕೊಡ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥಿಸ್ತೀವಿ.
ಸೇವೆ ಮಾಡೋದು.
ರಾಜಕೀಯಕ್ಕಂತೂ ಬರಲ್ಲ, ಸುಮ್ಮನೆ ಯಾರ್ಯಾರು ಏನೋ ಹೇಳ್ಬೋದು. ಆ ಆಸೆನೂ ಇಲ್ಲ, ಎಮ್ ಎಲ್ ಎ ಆಗ್ಬೇಕು ಅಂತ ಆಸೆನೂ ಇಲ್ಲ, ಕಾರ್ಪೊರೇಟರ್ ಆಗ್ಬೇಕು ಅಂತ ಆಸೆ ಇಲ್ಲ. ಯಾರಾದ್ರೂ ಕಷ್ಟ ಅಂತ ಹೋಗ್ಬಿಟ್ರೆ ಸಾಕು, ಆ ಕಷ್ಟಕ್ಕೆ ಸ್ಪಂದಿಸೋದಕ್ಕೆ ಅವನು ಸದಾ ಮುಂದಿರ್ತಾನೆ. ಯಾರ್ದೇನಾಗಲಿ ಇದೇನೇ ಇಲ್ಲ, ಯಾರಾದ್ರೂ ಹೋಗ್ಲಿ, ಅವನೇನು ಗುರ್ತು ಹೋಗ್ಬೇಕು, ರಿಲೇಷನ್ ಹೋಗ್ಬೇಕು, ಅದೇನಿಲ್ಲ. ಯಾರಾದ್ರೂ ಹೋಗ್ಲಿ, ಏನಪ್ಪ ಇದೆಯಾ, ಆಯ್ತಪ್ಪ ನಾಳೆ ಹೋಗ್ಬಾ, ಆರೋಗ್ಯ ಆಯುಸ್ಕೊಳ್ಳಿ ಅಂತ ದೇವ್ರ ಹತ್ರ ಪ್ರಾರ್ಥಿಸ್ತೀನಿ.
ಮಿಂಚು ಕೂಡ ಇವನ ನೋಡಿ ಕಣ್ಣು ಮುಚ್ಚಿದೆ, ಗಾಂಭೀರ್ಯ ಕಂಡು ವೈರಿ ಪಡೆ ಬೆಚ್ಚಿದೆ. ನಡೆಯೋ ದಾರಿ ಹೂವಿನ ಹಾಸಿಗೆ ಅಲ್ಲ, ಆದರೂ ಇವನ ತಡೆಯೋ ಗಂಡಸು ಇಲ್ಲ.